ನೋಡಿ, ಇವಾಗ thaksha ನಮ್ಮ ತಾಲ್ಲೂಕು ಯಾವುದು, ನಮ್ಮದು ಜಿಲ್ಲೆ ಯಾವುದು, ನಮ್ಮ ಜಿಲ್ಲೆಯಲ್ಲಿ ಬರುವಂಥ ತಾಲ್ಲೂಕು ಯಾವುದು ಅಂತ ಹೇಳ್ತಾನೆ. ಇದೆಲ್ಲ ತುಂಬ ಚಿಕ್ಕವನಿದ್ದಾಗಲೇ ಹೇಳ್ತಾ ಇದ್ದ. ನಾನು ಅವಾಗಿಂದಲೇ ಅವನಿಗೆ ಹೇಳ್ಕೊಟ್ಟಿದ್ದೆ. ಬಟ್ ಅವಾಗ ಅಷ್ಟು ಸ್ಪಷ್ಟವಾಗಿ ಮಾತು ಬರ್ತಿರ್ಲಿಲ್ಲ ಅಲ್ವಾ, ಅದು ಅಷ್ಟು ಅರ್ಥ ಆಗಲ್ಲ. ಬಟ್ ಇವಾಗ ತುಂಬ ಚೆನ್ನಾಗಿ ಹೇಳ್ತಾನೆ. ಅವನು ಚಿಕ್ಕವನಿದ್ದಾಗ ಯಾವ ಥರ ಹೇಳಿದ್ದ ಅನ್ನೋ ವಿಡಿಯೋನೂ ನಾನು ಲಾಸ್ಟಲ್ಲಿ ಹಾಕ್ತೀನಿ ನೋಡಿ. ಅದು ಎಷ್ಟು ಅರ್ಥ ಆಗುತ್ತೆ ಅರ್ಥ ಆಗಲ್ಲ ಗೊತ್ತಿಲ್ಲ, ನನಗಂತೂ ಅರ್ಥ ಆಗುತ್ತೆ. ಬಟ್ ಅದು ಬೇರೆಯವ್ರಿಗೆ ಅರ್ಥ ಆಗುತ್ತೋ ಏನೋ ಗೊತ್ತಿಲ್ಲ. ಅರ್ಥ ಆದರೆ ಅರ್ಥ ಆಯಿತು ಅಂತೇಳಿ ಏನಂತ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅವನು ಸಣ್ಣ ಮಗುವಿಂದನೂ ಅಷ್ಟೇ ತುಂಬ ಶಾರ್ಪು, ಏನೇ ಒಂದು ಹೇಳ್ಕೊಟ್ರು ಬೇಗ ಕಲ್ತು ಬಿಡ್ತಾನೆ. ಹಿಂಸೆ ಅಂತೂ ಅವನಿಗೆ ಕೊಡೋಂಗೆ ಇಲ್ಲ ನಾವು. ಅದರಿಂದನೇ ನಾನು ಇವೆಲ್ಲ ಹೇಳ್ಕೊಡೋದಕ್ಕೆ ತುಂಬ ಈಸಿ ಆಗಿದ್ದು ಅವನಿಗೆ. ಏನೇ ಹೇಳ್ಕೊಟ್ರು ಬೇಗ ಕ್ಯಾಚ್ ಮಾಡ್ತಾನೆ. ಆಮೇಲೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿದೆ. ಅವಾಗ ಹೇಳ್ಕೊಟ್ಟಿದ್ದು ಮತ್ತೆ ನಾನು ಅದು ರಿವಿಷನ್ ಮಾಡಿಸೇ ಇಲ್ಲ ಅವನಿಗೆ, ಆದರೂ ಇವಾಗ ಅದನ್ನು ಹೇಳ್ತಾ ಇದ್ದಾನೆ. ಇವಾಗ ಯಾವ ಥರ ಹೇಳ್ತಾನೆ ಅಂತ ನೋಡಿ. ಅವನಿಗೆ ಕಲಿಯೋ ಇಂಟ್ರೆಸ್ಟ್ ತುಂಬ ಇದೆ. ಯಾವುದೇ ಒಂದಾಗಲಿ ಅವನೇ ಕೇಳಿ ಕೇಳಿ ನನಗೆ ಹೇಳ್ಕೊಡಮ್ಮ ಅದು ಹೇಳ್ಕೊಡಮ್ಮ ಅಂತ ಕೇಳಿ ಕೇಳಿ ಕಲಿತಾನೆ. ಅದು ತುಂಬ ಖುಷಿ ಇದೆ ನನಗೆ.
thaksha, ಎಲ್ಲರೂ ನಮ್ಮನ್ನು ನಿಮ್ದು ಯಾವ ತಾಲ್ಲೂಕು, ನಿಮ್ದು ಯಾವ ಜಿಲ್ಲೆ ಅಂತೆಲ್ಲ ಕೇಳ್ತಾರೆ ಅಲ್ವಾ? ಅವ್ರಿಗೆಲ್ಲ ಹೇಳೋಣ ನಮ್ದು ಯಾವ ತಾಲ್ಲೂಕು ಯಾವ ಜಿಲ್ಲೆ ಅಂತ. ನಮ್ಮದು ಯಾವ ತಾಲ್ಲೂಕು ಮಗನೇ?
ಕುಣಿಗಲ್.
ಕುಣಿಗಲ್ಲ. ಜಿಲ್ಲೆ ಯಾವುದು?
ತುಮಕೂರು.
ತುಮಕೂರು. ತುಮಕೂರಲ್ಲಿ ಯಾವ್ಯಾವ ತಾಲೂಕುಗಳು ಬರುತ್ತೆ ಹೇಳ್ತೀಯಾ? ಹೇಳು.
ತುಮಕೂರು, ಕುಣಿಗಲ್ಲು, ತುರುವೇಕೆರೆ, ತಿಪಟೂರು, ಚಿಕ್ಕನಾಯಕಹಳ್ಳಿ, ಶಿರಾ, ಪಾವಗಡ, ಮಧುಗಿರಿ, ಕೊರಟಗೆರೆ, ಗುಬ್ಬಿ.
ವೆರಿ ಗುಡ್ ಕಂದ, ಸೂಪರಾಗಿ ಹೇಳಿದೆ.
ಚಿಕ್ಕವನಿದ್ದಾಗ ಯಾವ ಥರ ಹೇಳ್ತಿದ್ದ ಅಂತ ಆ ವಿಡಿಯೋನ ಇವಾಗ ಹಾಕ್ತೀನಿ ನೋಡಿ.
ತುಮಕೂರು ತಾಲೂಕು ಹೇಳಮ್ಮ.
ತುಮಕೂರು, ಕುಣಿಗಲ್ಲು, ತುರುವೇಕೆರೆ, ತಿಪಟೂರು, ಚಿಕ್ಕನಾಯಕಹಳ್ಳಿ, ಶಿರಾ, ಪಾವಗಡ, ಮಧುಗಿರಿ, ಕೊರಟಗೆರೆ, ಗುಬ್ಬಿ.
ನೋಡಿದ್ರಿ ಅಲ್ವಾ ಎಷ್ಟು ಕ್ಯೂಟ್ ಕ್ಯೂಟಾಗಿ ಹೇಳಿದ್ದಾನೆ. ಅವನಿಗೆ ಆವಾಗ ಕಾ ಮತ್ತು ಗಾ ಅಕ್ಷರ ಬರ್ತಿರಲಿಲ್ಲ. ಕುಣಿಗಲ್ ಅನ್ನೋಕ್ಕೆ ತುಣಿಗಲ್ ಅಂತಿದ್ದ. ಆಮೇಲೆ ಗಾನ ಗೊಂಬೆ ಅನ್ನೋಕ್ಕೆ ದೊಂಬೆ ಅಂತ ಹೇಳ್ತಾ ಇದ್ದ. ಇವಾಗ ಸ್ಪಷ್ಟವಾಗಿ ಮಾತು ಬಂದಿದೆ. ನಮ್ಗೆ ಹೇಳಬೇಕು ಅಂದರೆ ಆ ಮಾತೇ ತುಂಬ ಇಷ್ಟ ಆಗ್ತಿತ್ತು. ತುಂಬ ಎಂಜಾಯ್ ಮಾಡ್ತಾಯಿದ್ವಿ ಆ ಮಾತುಗಳನ್ನ. ಅಷ್ಟು ಚೆನ್ನಾಗಿ ಮಾತಾಡೋನು. ಇವಾಗ ತುಂಬ ಸ್ಪಷ್ಟವಾಗಿ ಮಾತು ಬಂದಿರೋದ್ರಿಂದ ಇವಾಗ ಸರಿಯಾಗಿ ಮಾತಾಡ್ತಾನೆ. ಈಗೆಲ್ಲ ಮಾತುಗಳು ಚೆನ್ನಾಗಿ ಬೇರೆಯವ್ರಿಗೆ ಅರ್ಥ ಆಗುತ್ತೆ. ಆ ಮಾತು ನಮಗೆ ಅರ್ಥ ಆಗ್ತಿತ್ತು. ಇವಾಗ ಚೆನ್ನಾಗಿ ಮಾತಾಡ್ತಾನೆ.
ನೋಡಿದ್ರಿ ಅಲ್ವಾ ವಿಡಿಯೋ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅವನ ಮಾತುಗಳು ನಿಮ್ಗೆ ಇಷ್ಟ ಆಯಿತಾ, ಅವಾಗಿನ ಮಾತು ಇಷ್ಟ ಆಯಿತಾ, ಇವಾಗಿನ ಮಾತು ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಅವ್ರಿಗೆಲ್ಲ ತುಂಬ thanks. Bye bye.